jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಸಾಲ ಮಾಡ್ದವ್ರದ್ದೊಂದು ಪ್ರಾಬ್ಲಮ್ ಆದ್ರೆ ಸಾಲ ಕೊಟ್ಟೋರದ್ದು ಇನ್ನ ದೊಡ್ಡ ಪ್ರಾಬ್ಲಮ್.
ಕೊಟ್ಟ ಹಣ ಇವ್ರಿಗೆ ಅಗತ್ಯ ಇದೆ, ಕೊಡ್ತಾ ಇಲ್ಲ. ಆಗ ಏನ್ ಮಾಡ್ಬೇಕು ಅಂತಂದ್ರೆ ಎರಡು ಪವರ್ಫುಲ್ ರೆಮಿಡಿ ಹೇಳ್ತೀನಿ. ಋಣಮೋಚನ ಮಂಗಳ ಸ್ತೋತ್ರವನ್ನ ಮಂಗಳವಾರ ಯಾರು ಪಠಣೆ ಮಾಡ್ತಾರೋ ಅವರಿಗೆ ಆ ಒಂದು ಕೊಟ್ಟ ಹಣ ವಾಪಸ್ ಬರುವಂತಹ ವ್ಯವಸ್ಥೆ ಆಗುತ್ತೆ. ಯಾವ ವ್ಯಕ್ತಿ ನಿಮಗೆ ಹಣ ಕೊಡಬೇಕಲ್ಲ ಅವನಿಗೆ ಶಾಪ ಹಾಕಬಾರ್ದು, ಅವನಿಗೆ ಬೈಬಾರ್ದು. ಯಾವುದಾದ್ರೂ ಒಂದು ಶನಿವಾರ ತಿಂಗಳಲ್ಲಿ 4 ಶನಿವಾರ ಮಾಡಿದ್ರು ಒಳ್ಳೇದೇ, ಇಲ್ಲ ಅಂದ್ರೆ ಯಾವ್ದಾದ್ರೂ ಒಂದು ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕಡಲೆ, ನಾವೀಗ ಚನ್ನ ದಾಲ್ ಅಂತ ಇದನ್ನ ಮಾಡ್ತೀವಲ್ಲ, ದೊಡ್ಡ ದೊಡ್ಡ ಕಾಬೂಲ್ ಕಡಲೆ ಅಂತ ಕೂಡ ಹೇಳ್ತಾರೆ.
ಹೌದು.
ಆ ದೊಡ್ಡ ದೊಡ್ಡ ಕಡಲೆ ಮತ್ತು ಒಂದು ಅರ್ಧ ಕೆಜಿ ಬೆಲ್ಲ, ಇವೆರಡನ್ನೂ ಸೇರಿಸಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಂಜನೇಯನ ಪಾದಕ್ಕೆ ಸಮರ್ಪಣೆ ಮಾಡಿ, ಇಂಥವ್ರು ದುಡ್ಡು ಕೊಡಬೇಕು ಕೊಡ್ಲಿ ಅಂತ ಅವ್ರ ಹೆಸರು ಹೇಳಿ ಬಂದು ಬಿಡಿ, ಕೊಟ್ಟ ಹಣ ಶೀಘ್ರವಾಗಿ ವಾಪಸ್ ಬರುತ್ತೆ.
ಓಕೆ. ಜೀತ್ ಮೀಡಿಯಾ ನೆಟ್‌ವರ್ಕ್ ಅರ್ಪಿಸುವ ವಿಶೇಷವಾದ ಪಾಡ್ಕಾಸ್ಟ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, ಇವತ್ತಿನ ಕಾಲಮಾನದಲ್ಲಿ ಸಾಲ ಅನ್ನೋದು ತುಂಬಾ ಕಾಮನ್ ಆಗ್ಬಿಟ್ಟಿದೆ. ಸಾಲ ಮಾಡಿದವ್ರದ್ದೊಂದು ಪ್ರಾಬ್ಲಮ್ ಆದ್ರೆ ಸಾಲ ಕೊಟ್ಟೋರದ್ದು ಇನ್ನೂ ದೊಡ್ಡ ಪ್ರಾಬ್ಲಮ್. Because ಏನೇ ಆದ್ರೂ ಕೂಡ ಸಾಲವನ್ನ ರಿಕವರ್ ಮಾಡಲೇಬೇಕು. ಬಟ್ ಅದು ಅವ್ರಿಗೆ ಆಗ್ತಾನೆ ಇರೋದಿಲ್ಲ. ಆ ಒಂದು ಟೈಮ್ಗೆ ಅಂತ ಕೊಟ್ಟಿರ್ತಾರೆ, ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಕೊಟ್ಟಿರ್ತಾರೆ, ಏನೋ ಸಹಾಯ ಆಗ್ಲಿ ಅಂತ ಕೊಟ್ಟಿರ್ತಾರೆ, ಬಟ್ ಅವ್ರಿಗೆ ವಾಪಸ್ ದುಡ್ಡೇ ಬರ್ತಿರೋದಿಲ್ಲ. ಬಟ್ ಇದಕ್ಕೆಲ್ಲ ಏನಾದ್ರೂ ಒಂದು ಪರಿಹಾರ ಇದೆಯಾ, ಏನಾದ್ರೂ ಒಂದು ಸೊಲ್ಯೂಷನ್ ಇದೆಯಾ ಅಂತ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀ Sudhendra Deshpande ಗುರೂಜಿಯವರು. ಬನ್ನಿ ವೀಕ್ಷಕರೇ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಓಕೆ ಗುರುಜಿ, ನಾನು ಇವಾಗ ತಾನೇ ಹೇಳ್ತಾ ಇದ್ದೆ, ಸಾಲ ಕೊಟ್ಟು ಕೆಟ್ಟೋರಾಗೋದ್ಕಿಂತ ಸಾಲ ಕೊಡದೆ ಕೆಟ್ಟೋರಾಗೋದು ತುಂಬಾ ಒಳ್ಳೇದು ಅಂತ ಹೇಳೋ ತರ ಆಗ್ಬಿಟ್ಟಿದೆ. ಯಾಕೆಂದ್ರೆ ಸಾಲ ಕೊಟ್ಟೋರು ವಾಪಸ್ಸೇ ಇಸ್ಕೊಳಕ್ ಆಗ್ತಿರೋದಿಲ್ಲ ಅವ್ರ ದುಡ್ಡನ್ನ. ಇಂಥವ್ರು ಏನ್ ಮಾಡ್ಬೇಕು, ಏನಾದ್ರೂ ಒಂದು ಸೊಲ್ಯೂಷನ್ ಇದೆಯಾ ಅಂತ?
ಖಂಡಿತ ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನೋಡಿ, ಏನಾಗುತ್ತೆ ಅಂತಂದರೆ ಅವರ ಅಗತ್ಯ ಏನು ಬಿತ್ತು ತುಂಬ ಮುಗ್ಧರ ರೀತಿ ತುಂಬ ಒಂದು ಮೈಲ್ಡಾಗಿ ಬಂದು ಕೈ ಕಟ್ಕೊಂಡು ನಿಂತು ಸಾಲವನ್ನು ತಗೊಂಡ್ಬಿಡ್ತಾರೆ.
ಹೌದು.
ಇದು ಯಾಕೆ ಇಷ್ಟು ನಾನು ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ನನ್ನ ಸಾವಿರಾರು ಜನ ಕ್ಲೈಂಟ್ಸ್ ಕೊಟ್ಟ ಹಣ ವಾಪಸ್ ಬರದೆ ಕಣ್ಣೀರು ಹಾಕ್ತಾ ಹಾಕ್ತಾ ಬಂದು, ಗುರುಗಳೇ ಒಂದೇನಾದರೂ ರೆಮಿಡಿ ಕೊಡಿ ಇದಕ್ಕೆ. ಅವ್ರು ಹೇಳ್ತಾರೆ, ಅವರು ಸಾಲವನ್ನು ತಗೋಬೇಕಾದ್ರೆ ಎದುರುಗಡೆ ಇರೋ ವ್ಯಕ್ತಿ ತುಂಬ ದಯನೀಯವಾಗಿ ಮೈಲ್ಡಾಗಿ ತುಂಬ ಅದು ಬೆಣ್ಣೆಯಲ್ಲಿ ಕೂದಲು ತೆಗ್ದಿರೋ ಥರ ಅಷ್ಟು ಒಂದು ಅಪ್ರೋಚಿಂದ ದುಡ್ಡು ತಗೊಂಡು ಹೋಗ್ಬಿಡ್ತಾರೆ.
ಹೌದು.
ವಾಪಸ್ ಕೊಡುವಂಥ ಸಮಯ ಬಂದಾಗ ನಾನು ಹೇಳ್ತಾನೆ ಇರ್ತೀನಿ ಪಾಡ್ಕಾಸ್ಟಲ್ಲಿ, ಲೈವಲ್ಲಿ, ಅವರು ಅವ್ರ ಕೈಗೆ ಸಿಗೋದಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಕೋತಾರೆ, ಎದುರುಗಡೆ ಬಂದರೂ ಮುಖ ತಿರುಗಿಸ್ಕೊಂಡು ಓಡಾಡ್ತಾರೆ.
ಹೌದು.
ಏನು ಮಾಡಬೇಕು ಇವರು?
ಅವರು ಅಗತ್ಯವನ್ನ ತೀರಿಸ್ಕೊಂಡ್ಬಿಟ್ರು, ಮುಗೀತು. ಅವ್ರ ಹಣಕಾಸಿಗೆ ಏನೋ ಇತ್ತು ಅದನ್ನು ತಗೊಂಡ್ರು.
ಹೌದು.
ಇವ್ರಿಗೀಗ ಅಗತ್ಯ ಇದೆಯಲ್ಲ, ಕೊಟ್ಟ ಹಣ ಇವ್ರಿಗೆ ಅಗತ್ಯ ಇದೆ, ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಗ ಏನ್ ಮಾಡಬೇಕು ಅಂತಂದ್ರೆ ಎರಡು ಪವರ್ಫುಲ್ ರೆಮಿಡಿ ಹೇಳ್ತೀನಿ.
ಹ್ಮ್.
ಒಂದು, ಋಣಮೋಚನ ಮಂಗಳ ಸ್ತೋತ್ರ ಅಂತ ಬರುತ್ತೆ.
ಓಕೆ.
ಆ ಪೂರ್ತಿಯಾಗಿ ಋಣಮೋಚನ ಮಂಗಳ ಸ್ತೋತ್ರವನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಖುದ್ದಾಗಿ ನಾನೇ ಕೊಟ್ಟಿರ್ತೀನಿ.
ಓಕೆ.
ಕನ್ನಡದಲ್ಲೂ ಇರುತ್ತೆ, ಇಂಗ್ಲೀಷಲ್ಲೂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಋಣಮೋಚನ ಮಂಗಳ ಸ್ತೋತ್ರವನ್ನ ಮಂಗಳವಾರ ಯಾರು ಪಠಣೆ ಮಾಡ್ತಾರೋ ಅವರಿಗೆ ಆ ಒಂದು ಕೊಟ್ಟ ಹಣ ವಾಪಸ್ ಬರುವಂತಹ ವ್ಯವಸ್ಥೆ ಆಗುತ್ತೆ.
ಹ್ಮ್.
ಆ ವ್ಯಕ್ತಿ ಹೆಸರು ಹೇಳ್ಕೋಬೇಕು ಇವರು, ಇಂಥವ್ರು ನನಗೆ ಹಣ ಕೊಡಬೇಕು, ಅದು ವಾಪಸ್ ಬರಬೇಕು, ಕೊಟ್ಟ ಹಣ ವಾಪಸ್ ಬರಬೇಕು.
ಓಕೆ. ಹ್ಮ್ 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 ಹ್ಮ್
ಅಕಸ್ಮಾತ್ ಅವ್ರದ್ದೇನಾದರೂ ಸಾಲ ಇದ್ರೂ ಕೂಡ ಸಾಲ ತೀರುವಂಥ ವ್ಯವಸ್ಥೆ ಕೂಡ ಆಗುತ್ತೆ.
ಹ್ಮ್
ಹೆಸರಲ್ಲೇ ಋಣಮೋಚನ ಅಂದ್ರೆ ಸಾಲ ತೀರುವಂತಹ ಮಂಗಳ ಸ್ತೋತ್ರ.
ಹ್ಮ್ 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 ಹ್ಮ್.
ಎರಡನೇದಾಗಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಇಲ್ಲಿ ವಿಶೇಷವಾಗಿ ತಾವು ನೋಡ್ತಾ ಇದ್ದೀರಿ, ಲಕ್ಷ್ಮೀ ಕುಬೇರ ಸ್ವರೂಪವಾದಂಥ ಶ್ರೀಚಕ್ರ ಯಂತ್ರ ಇದೆ.
ಹಾಗೆ. ಹ್ಮ್ ಹ್ಮ್.
ಇಲ್ಲಿ ಸೆಂಟರ್ ಪಾಯಿಂಟ್ಗೆ ಒಂದು ಬಿಂದು ಇರುತ್ತೆ ಮತ್ತು ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಂತಹ ಬಿಂದು ಮೇಲ್ಗಡೆ ಇರುತ್ತೆ.
ಓಕೆ. ಹ್ಮ್
ಇದನ್ನ ತದೇಕ ಚಿತ್ತವಾಗಿ ನೋಡ್ತಾ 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 ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿದ ಮೇಲೆ ದೇವ್ರ ಮನೆಗೆ ಏನ್ ಬರ್ತೀರಾ, ಆಗ ಅದನ್ನ ಪ್ರಾರ್ಥನೆ ಮಾಡ್ತಾ ಶ್ರೀಚಕ್ರವನ್ನ ನೋಡ್ತಾ ಈ ಬಿಂದುವನ್ನ ನೋಡ್ತಾ ಯಾರು ನಿಮಗೆ ಹಣ ಕೊಡಬೇಕಲ್ಲ ಅವ್ರ ಹೆಸರನ್ನ ಹೇಳಿ ಈ ಶ್ರೀಚಕ್ರಕ್ಕೆ, ಇಂಥ ವ್ಯಕ್ತಿ ನನಗೆ ಹಣ ಕೊಡಬೇಕು, ಇಷ್ಟು ಹಣ ವಾಪಸ್ ಬರಬೇಕು.
ಹ್ಮ್ ಹ್ಮ್ ಹ್ಮ್. ಓಕೆ guruji. ಹ್ಮ್ ಹ್ಮ್
ಆದರೆ ಯಾವ ವ್ಯಕ್ತಿ ನಿಮಗೆ ಹಣ ಕೊಡಬೇಕಲ್ಲ ಅವನಿಗೆ ಶಾಪ ಹಾಕಬಾರ್ದು, ಅವನಿಗೆ ಬೈಬಾರ್ದು.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಯೂನಿವರ್ಸ್ ಲಾ ಆಫ್ ಅಟ್ರಾಕ್ಷನ್ ಪ್ರಕಾರ, ಈಗ ಫಾರ್ ಎಕ್ಸಾಂಪಲ್ ಯಾವುದೋ ವ್ಯಕ್ತಿ ಹಣ ಕೊಡಬೇಕು ಅಂದ್ರೆ ಅವನು ಹಾಳಾಗಿ ಹೋಗ್ಲಿ, ಅವನು ಬರ್ಬಾದಾಗಿ ಹೋಗ್ಲಿ, ಅವನು ಸತ್ಯಾನಾಶ ಆಗಿ ಹೋಗ್ಲಿ ಅಂತ ಹೇಳಬಾರ್ದು.
ಹ್ಮ್ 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 ಹ್ಮ್.
ಅವನು ಹಾಳಾಗಿ ಹೋದ್ರೆ, ಅವನು ಸತ್ಯಾನಾಶ ಆಗಿ ಹೋದ್ರೆ ನಮ್ಗೆಲ್ಲಿ ಹಣ ಬರುತ್ತೆ?
ಹೌದು.
ಅವನಿಗೆ ಒಳ್ಳೇದಾಗ್ಲಿ, ಅವನ ಕೈಗೆ ಯೂನಿವರ್ಸ್ ಸಾಕಷ್ಟು ಹಣ ಇಡ್ಲಿ ಅಂತ ಕೇಳ್ತಾ ಈ ಶ್ರೀಚಕ್ರದ ಬಿಂದುವನ್ನ ನೋಡ್ತಾ ನೋಡ್ತಾ ನೀವು ಪ್ರಾರ್ಥನೆಯನ್ನ ಮಾಡಿದ್ರೆ ಈ ಶ್ರೀಚಕ್ರದ ಪವರ್ ಹೆಂಗಿರುತ್ತೆ ಅಂದ್ರೆ, ಅವನು ಎಲ್ಲೇ ಇರಲಿ ಹುಡ್ಕೊಂಡು ಎಳ್ಕೊಂಡು ನಿಮ್ಮ ಕಾಲಿನ ಮೇಲೆ ಬಿದ್ದು ಕ್ಷಮೆ ಕೇಳೋ ತರ ಮಾಡಿ ನಿಮಗೆ ಕೊಟ್ಟ ಹಣ ವಾಪಸ್ ಬರುವಂತ ಶಕ್ತಿ, ಮಾಡುವಂತ ಶಕ್ತಿ ಈ ಶ್ರೀಚಕ್ರಕ್ಕಿದೆ.
ಹ್ಮ್ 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 ಹ್ಮ್. ಓಕೆ ಗುರುಜಿ.
ಇದನ್ನು ಬೇಕಾದ್ರೆ ಪರೀಕ್ಷೆ ಮಾಡ್ಲಿ, ಪರೀಕ್ಷೆ ಮಾಡಿಸ್ಲಿ ಅಂತ ಪವರ್ ಇದೆ.
ಹ್ಮ್ ಹ್ಮ್ ಹ್ಮ್.
ಇದನ್ನ ನಮ್ಮ ವೀಕ್ಷಕರು ಉಪಯೋಗಿಸ್ಕೊಳ್ಳಿ ಶ್ರೀಚಕ್ರವನ್ನು.
ಓಕೆ ಗುರುಜಿ, ನೀವು ಹೇಳೋದು ಕೇಳ್ತಿದ್ರೇನೆ ಕೊಟ್ಟಿದ್ರು ದುಡ್ಡು ವಾಪಸ್ ಬರುತ್ತೆ ಅನ್ನೋ ಫೀಲ್ ಬರುತ್ತೆ. ಇನ್ನು ಶ್ರೀಚಕ್ರವನ್ನ ಪರ್ಚೇಸ್ ಮಾಡಬೇಕು, ಸಾಕಷ್ಟು ಜನಕ್ಕೆ ಈಗಾಗಲೇ ತಲೆಗೆ ಬಂದಿರುತ್ತೆ, ತಡಿಯಪ್ಪ ಇದು ನಾವು ತಗೊಳ್ಳೋಣ, ನಮಗೂ ಒಳ್ಳೇದಾಗ್ಲಿ, ನಮ್ಮ ಲೈಫ್ ಕೂಡ ಬದಲಾಗ್ಲಿ ಅಂತ ಅನ್ಸ್ತಾ ಇರುತ್ತೆ.
ಹೌದು,
ಸೊ ಅಂತವ್ರು ಇದನ್ನ ಪರ್ಚೇಸ್ ಮಾಡಬೇಕು ಅಂದ್ರೆ ಎಲ್ಲಿ ಸಿಗುತ್ತೆ, ಹೇಗೆ ಅಂತ?
ನಮ್ಮ ಜೀತ್ ಮೀಡಿಯಾ ವಾಹಿನಿಯಲ್ಲೇ ನಾನೇ ನನ್ನ ಖುದ್ದಾಗಿ ಕೈಯಾರೆ ಇದನ್ನ ತಯಾರಿಸಿರ್ತೀವಿ.
ಹ್ಮ್
ಇದಕ್ಕೆ 10 ಲಕ್ಷ ಸಿದ್ಧಿ ಜಪ ಯಂತ್ರ ಹೇಳಿ ಸಿದ್ಧಿ ಮಾಡಿರ್ತೀವಿ.
ಹ್ಮ್
ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವೀಕ್ಷಕರು ವಾಟ್ಸಪ್ ಮಾಡಬೇಕು.
ಹ್ಮ್
ಆವಾಗ ನಮ್ಮ ತಂಡ ಅವರಿಗೆ ರಿಪ್ಲೈ ಮಾಡುತ್ತೆ. ತದನಂತರ ಅವರಿಗೆ ಡೀಟೇಲ್ ವಾಪಸ್ಸನ್ನ ಮತ್ತೆ ನಮ್ಮ ತಂಡ ಅವರಿಗೆ ತಲುಪುತ್ತೆ.
ಹ್ಮ್
ಈ ಒಂದು ಮಾಹಿತಿಯನ್ನು ಹೇಳಿ ಅವರಿಗೆ ಈ ಶ್ರೀಚಕ್ರ ಏನು ಸಿದ್ಧಿ ಜಪ ಮಾಡಿರ್ತೀವಿ, 10ರಿಂದ 30 ದಿನ ಮಿನಿಮಮ್ 10, ಮ್ಯಾಕ್ಸಿಮಮ್ 30 ದಿವಸದ ಒಳಗಡೆ ಅವರ ಮನೆಗೇನೆ ಅವರಿಗೆ ಪೋಸ್ಟ್ ಮುಖಾಂತರ ಕಳಿಸಿಕೊಡುವಂತಹ ವ್ಯವಸ್ಥೆ ಮಾಡುತ್ತೆ.
ಹ್ಮ್ ಹ್ಮ್. ಓಕೆ guruji, ಇನ್ನು ಸಾಲ ವಾಪಸ್ಸು ಬರ್ಬೇಕಂದ್ರೆ ಮಹಾಲಕ್ಷ್ಮಿ ಪೂಜೆ ಏನಾದ್ರೂ ಇದೆಯಾ? ಏನಾದ್ರೂ ಇದ್ರ ಬಗ್ಗೆ ಹೇಳೋದಾದ್ರೆ guruji?
ಹೌದು ಹೌದು, ಖಂಡಿತ. ಈಗ ನಾನು ಆಗ್ಲೇ ಹೇಳಿದಾಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪವಾದಂತಹ ಶ್ರೀಚಕ್ರ ಪೂಜೆ, ಇದು ಶ್ರೀಚಕ್ರ ಯಂತ್ರ ಅವ್ರ ಮನೆಗೆ ಬರುವ ಒಂದು ಕಾಯುವ ದಿನಗಳಿರುತ್ತಲ್ಲ, ಅಷ್ಟರಲ್ಲಿ ಅವ್ರು ಏನ್ ಮಾಡ್ಬೇಕು ಅಂತಂದ್ರೆ ಈ ಕಲ್ಲು ಸಕ್ಕರೆ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಕಲ್ಲು ಸಕ್ಕರೆಯನ್ನ ಮಾತೆ ಮಹಾಲಕ್ಷ್ಮಿಯ ಫೋಟೋ ನೋಡಿ, ಎಂತಹ ಸಿಂಪಲ್ ರೆಮಿಡಿ ಇದು, ಖರ್ಚೇ ಮಾಡಬೇಕಾಗಿಲ್ಲ.
ಹ್ಮ್ ಹೌದು. ಹ್ಮ್
ಪ್ರತಿಯೊಬ್ಬರ ಮನೆಯಲ್ಲೂ ಕಲ್ಲು ಸಕ್ಕರೆ ಸಿಗುತ್ತೆ.
ಹೌದು.
ಆ ಕಲ್ಲು ಸಕ್ಕರೆಯನ್ನ ಮಾತೆ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇರಿಸಿ ಅದರ ಮೇಲೆ ಒಂದು 2 ಹನಿ ತುಪ್ಪ, ಶುದ್ಧ ದೇಸಿ ಹಸುವಿನ ತುಪ್ಪ ಸಿಕ್ಕರೆ ಬಹಳ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಸಿಗ್ಲಿಲ್ಲ ಅಂದ್ರೆ ನೀವು ಮಾರ್ಕೆಟಲ್ಲಿ ಸಿಗುವಂಥ ತುಪ್ಪವನ್ನು ಖರೀದಿ ಮಾಡಬಹುದು.
ಹ್ಮ್
ಮನೆಯಲ್ಲಿ ಕೆಲವೊಬ್ರು ಬೆಣ್ಣೆ ತೆಗೆದ್ಬಿಟ್ಟು ತುಪ್ಪ ಕಾಯಿಸ್ತಾರೆ, ಹಂಗಾದ್ರೂ ಸರಿ.
ಹ್ಮ್
ಇಲ್ಲ ಅಂದ್ರೆ ಮಾರ್ಕೆಟಲ್ಲಿ ಸಿಗುವಂಥ ತುಪ್ಪವನ್ನ 2 ಹನಿ ತುಪ್ಪ, ಅದು ಮನೆಯವರು ಅದನ್ನ ಟೇಸ್ಟ್ ಮಾಡಿರಬಾರ್ದು, ಯಾಕೆಂದ್ರೆ ದೇವರ ಪೂಜೆಗೆ ಮೀಸಲು.
ಹ್ಮ್ ಹ್ಮ್ ಹ್ಮ್
ಅದನ್ನ ತಂದು 2 ಹನಿ ತುಪ್ಪ ಅದ್ರ ಮೇಲೆ ಶುಕ್ರವಾರ ಶುಕ್ರವಾರ 41 ಶುಕ್ರವಾರ ಕಲ್ಸಕ್ಕರೆ, ಅದ್ರ ಮೇಲೆ 2 ಹನಿ ತುಪ್ಪ, ಅದನ್ನ ಮಾತೆ ಮಹಾಲಕ್ಷ್ಮಿ ನೈವೇದ್ಯ ಮಾಡಿಬಿಟ್ಟು ಅರ್ಧ ಗಂಟೆ ಆದ್ಮೇಲೆ ಅದನ್ನ ತಗೊಂಡು ಮನೆಯವರೆಲ್ಲ ಸ್ವೀಕಾರ ಮಾಡಬೇಕು.
ಓಕೆ. ಹ್ಮ್ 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 ಓಕೆ. ಓಕೆ
ಈ ರೀತಿ ಕೂಡ ಮಾಡೋದ್ರಿಂದ ಕೂಡ ಪವರ್ಫುಲ್ ರಿಸಲ್ಟ್ ಸಿಗುತ್ತೆ
ಓಕೆ guruji, ಇನ್ನು ವೀಕ್ಷಕರಿಗೆ ಕಡೆದಾಗಿ ಏನಾದರೂ ಹೇಳೋದಿದ್ರೆ, ಕೊಟ್ಟ ಹಣ ವಾಪಸ್ ಬರೋದಕ್ಕೆ ಏನಾದರೂ ಸೊಲ್ಯೂಷನ್ ಇನ್ನೇನಾದರೂ ಇರೋದಿದ್ರೆ ಹೇಳಿ guruji.
ಖಂಡಿತ. ಯಾಕೆಂದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಲಾ ಆಫ್ ಅಟ್ರಾಕ್ಷನ್ ಪ್ರಕಾರ ಯಾರಿಗೆ ನಾವು ಹಣವನ್ನು ಕೊಟ್ಟಿರ್ತೀವಿ ಅವ್ರಿಗೆ ಶಾಪ ಹಾಕಬಾರ್ದು, ಅವರಿಗೆ ಕೆಟ್ಟದ್ದನ್ನ ಬಯಸಬಾರ್ದು, ಅವರಿಗೆ ಒಳಿತನ್ನೇ ಬಯಸಬೇಕು.
ಹ್ಮ್ ಹ್ಮ್
ಭಗವಂತ ಇಂಥ ವ್ಯಕ್ತಿಗೆ ಹಣ ಕೊಟ್ಟಿದ್ದೀನಿ, ಅವ್ರ ಕೈಗೆ ನೀನು ಸಾಕಷ್ಟು ಹಣ ಇಡು, ಯೂನಿವರ್ಸ್ ಅವ್ರಿಗೆ ಸಾಕಷ್ಟು ಹಣ ಬರೋ ಥರ ಮಾಡು ಅಂತ ಪ್ರಾರ್ಥನೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇದನ್ನು ಮಾಡೋದ್ರಿಂದ ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ, ನಮಗೆ ನಮ್ಮ ಹಣ ಅವರ ಕೈಗೆ ತಂದಿಡುವಂಥ ವ್ಯವಸ್ಥೆ ಮಾಡ್ತಾರೆ.
ಓಕೆ.
ಋಣಮೋಚನ ಮಂಗಳ ಸ್ತೋತ್ರ ಅದು ತುಂಬಾ ಪವರ್ಫುಲ್ ಆಗಿದೆ. ಆಮೇಲೆ ವಿಶೇಷವಾಗಿ ಇನ್ನೊಂದು ಕೊನೆಯ ರೆಮಿಡಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಯಾವುದಾದ್ರೂ ಒಂದು ಶನಿವಾರ ತಿಂಗಳಲ್ಲಿ 4 ಶನಿವಾರ ಮಾಡಿದ್ರು ಒಳ್ಳೇದೇ, ಇಲ್ಲ ಅಂದ್ರೆ ಯಾವುದಾದ್ರೂ ಒಂದು ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕಡಲೆ, ನಾವೀಗ ಚೆನ್ನಮ್ಮ ದಾಲ್ ಅಂತ ಇದನ್ನ ಮಾಡ್ತೀವಲ್ಲ, ದೊಡ್ಡ ದೊಡ್ಡ ಕಾಬೂಲ್ ಕಡಲೆ ಅಂತ ಕೂಡ ಹೇಳ್ತಾರೆ, ಆ ದೊಡ್ಡ ದೊಡ್ಡ ಕಡಲೆ ಮತ್ತು ಒಂದು ಅರ್ಧ ಕೆಜಿ ಬೆಲ್ಲ, ಇವೆರಡನ್ನೂ ಸೇರಿಸಿ ಯಾವುದಾದ್ರೂ ಒಂದು ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಂಜನೇಯನ ಪಾದಕ್ಕೆ ಸಮರ್ಪಣೆ ಮಾಡಿ, ಇಂಥವ್ರು ದುಡ್ಡು ಕೊಡಬೇಕು ಕೊಡ್ಲಿ ಅಂತ ಅವ್ರ ಹೆಸರು ಹೇಳಿ ಬಂದುಬಿಡಿ, ಕೊಟ್ಟ ಹಣ ಶೀಘ್ರವಾಗಿ ವಾಪಸ್ ಬರುತ್ತೆ.
ಹ್ಮ್ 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 ಹೌದು. ಹ್ಮ್ ಓಕೆ. ಹ್ಮ್ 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 ಹ್ಮ್
ಇಲ್ಲ ಕೇಸ್ ತುಂಬಾ ಸೀರಿಯಸ್ ಆಗಿದೆ ಅಂದ್ರೆ 4 ಶನಿವಾರನೂ ಕೊಟ್ಬಿಡಿ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಅದ್ಭುತವಾಗಿ ವರ್ಕ್ ಆಗುವಂಥ ರೆಮಿಡಿಗಳು.
ಓಕೆ guruji, ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸ್ಕೊಟ್ರಿ. ಏನು ಕೊಟ್ಟ ಹಣ ವಾಪಸ್ ಬರೋದಕ್ಕೆ ಅವ್ರು ಏನು ಮಾಡಬೇಕು, ಯಾವ ಸ್ತೋತ್ರವನ್ನು ಹೇಳಬೇಕು, ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಏನು ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ರಿ. ಹಾಗೆ ಶ್ರೀಚಕ್ರದ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು guruji.
ತುಂಬಾ ಸಂತೋಷ.
ಓಕೆ ವೀಕ್ಷಕರೇ, ಈ ಒಂದು ಪಾಡ್ಕಾಸ್ಟ್ ಅಲ್ಲಿ ನೀವು ಸಾಕಷ್ಟು ಮಾಹಿತಿ ವಿಚಾರಗಳನ್ನ ತಿಳ್ಕೊಂಡ್ರಿ. ಕೊಟ್ಟ ಹಣ ವಾಪಸ್ ಬರಬೇಕು ಅಂದ್ರೆ ಏನ್ ಮಾಡಬೇಕು, ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು, ಯಾವ ಪೂಜೆ ಮಾಡಬೇಕು, ಹಾಗೆ ಯಾವೊಂದು ಸ್ತೋತ್ರವನ್ನ ಹೇಳಬೇಕು ಅಂತ ಕೂಡ ತಿಳ್ಕೊಂಡ್ರಿ. ಹಾಗೆ ಈ ಶ್ರೀಚಕ್ರದ ಮಹಿಮೆಯನ್ನ ಕೂಡ ತಿಳ್ಕೊಂಡ್ರಿ. ಈ ಶ್ರೀಚಕ್ರವನ್ನ ನೀವು ತಗೊಳ್ಬೇಕಂದ್ರೆ ಕೆಳಗಡೆ ಒಂದು ವಾಟ್ಸಪ್ ನಂಬರ್ ಸ್ಕ್ರಾಲ್ ಆಗ್ತಾ ಇರುತ್ತೆ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ಅವರೇ ಫುಲ್ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಹಾಗೆ ವೀಕ್ಷಕರೇ, ಇನ್ನೂ ಸಾಕಷ್ಟು ವಿಡಿಯೋಸ್ ಹಾಗೆ ಸಾಕಷ್ಟು ಒಂದು ಅಪ್ಡೇಟ್ಸ್ ಹಾಗೂ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ನಿಮಗೆ ಪಾಡ್ಕಾಸ್ಟ್ ಮೂಲಕ ನಾವು ಕೊಡ್ತಾ ಹೋಗ್ತಾ ಇರ್ತೀವಿ. ಹಾಗೆ ಜೀತ್ ಮೀಡಿಯಾ ನೆಟ್ವರ್ಕನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. Thank you so much.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.